ಮಿತ್ರರೇ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಕ್ಕೂಟ ವಾಯುವ್ಯ ವಲಯ ಕಾರ್ಯಾಧ್ಯಕ್ಷರಾದ ಶ್ರೀ ವಿ.ಜಿ. ಪೂಜಾರ್ ಹಾಗೂ ಅವರ ಬೆಂಬಲಿತ ನೌಕರರು ದಿನಾಂಕ 12-1-2025ರಂದು ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು ಹಾಗೂ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ, ಶಾಸಕರು ಇವರುಗಳನ್ನು ಭೇಟಿ ಮಾಡಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ಸಾರಿಗೆ ನೌಕರರನ್ನು ಸಾರಿಗೆ ನೌಕರರಂತೆ ಸರಿಸಮಾನ ವೇತನ ನೀಡುವುದಾಗಿ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಅದರಂತೆ ಮತ ಚಲಾಯಿಸಿದ್ದು, ಸರ್ಕಾರ ಈಗ ಚುಕ್ಕಾಣಿ ಹಿಡಿದಿದೆ. ಅದನ್ನು ಸಂತೋಷ ಪಡುವ ವಿಷಯವಾಗಿದೆ ಅಂತ ಹೇಳಿದ್ದಾರೆ. ಅದು ಅಲ್ಲದೆ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಸ್ತ್ರೀಶಕ್ತಿ ಯೋಜನೆಯನ್ನು ಯಶಸ್ವಿಗೊಳಿಸಲಾಗಿದೆ. ಕಾಂಗ್ರೆಸ್ ಪ್ರಣಾಳಿಕೆಯಂತೆ ಸಾರಿಗೆ ನೌಕರರನ್ನು ಸಾರಿಗೆ ನೌಕರರಂತೆ ಸಮಾನ ವೇತನ ಬೇಡಿಕೆಯನ್ನು ಈಡೇರಿಸಲು ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಸಾರಿಗೆ ಸಚಿವರಲ್ಲಿ ಭಿನ್ನವಿಸಿ ಸಾರಿಗೆ ನೌಕರರ ಬೇಡಿಕೆಯನ್ನು ಈಡೇರಿಸಲು ಕೇಳಿಕೊಂಡಿರುತ್ತಾರೆ. ಅದು ಅಲ್ಲದೆ KSRTC ಆರೋಗ್ಯ ಯೋಜನೆಯನ್ನು NWKRTCಗೂ ವಿಸ್ತರಿಸಲು ವಿನಂತಿಸಿಕೊಂಡಿರುತ್ತಾರೆ. ಸಾರಿಗೆ ನೌಕರರ ಬೇಡಿಕೆಗಳನ್ನು ಮುಖ್ಯಮಂತ್ರಿ ಮತ್ತು ಸಾರಿಗೆ ಸಚಿವರಲ್ಲಿ ಮಾತುಕತೆ ಮಾಡಿ ಬಗೆಹರಿಸುವುದಾಗಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಮೊದಲು KSRTC ಜಂಟಿ ಕ್ರಿಯಾ ಸಮಿತಿಯು ಸರ್ಕಾರಕ್ಕೆ ವೇತನ ಪರಿಷ್ಕರಣೆಗಾಗಿ ಬೇಡಿಕೆಯನ್ನಿಟ್ಟಿತ್ತು. ಸರ್ಕಾರ ಮಕರ ಸಂಕ್ರಾಂತಿ ಆದ ನಂತರ ಮಾತುಕತೆ ಮಾಡುವುದಾಗಿ ಹೇಳಿತ್ತು. ಈಗ KSRTC ಕೂಟವೂ ಸಹ ಬೇಡಿಕೆಗಳನ್ನು ಇಟ್ಟಿದೆ. ಸರ್ಕಾರ ಯಾವ ದಿಶೆಯಲ್ಲಿ ಸಂಘಟನೆಯೊಂದಿಗೆ ಮಾತುಕತೆ ಮಾಡುತ್ತೆ, ಕಾದು ನೋಡಬೇಕಾಗಿದೆ. Thank you for watching my video.